ಅಂದರೆ ಈ ವರ್ಷ ಈ ಚತುರ್ಗ್ರಹಗಳ ಸ್ಥಾನಪಲ್ಲಟದಿಂದ ಒಂದು ಜಲಕಂಟಕ ಇದೆ ಅಂತ ರಾಷ್ಟ್ರಕ್ಕೆ.
ಅದಕ್ಕೆ ಹೌದು, ಜಲಕಂಟಕ ಒಂದೇ ಒಂದಿಲ್ಲ, ಜಲಕಂಟಕ ಜೊತೆ ಜೊತೆಯಾಗಿ ಏನಾಗಿದೆ ಅಂತಂದರೆ, ಆಯಿತು ನೀವು ನೀರು ಹೋಗೋಕ್ಕೆ ಏನು ದಾರಿ ಮಾಡಿದ್ದೀರಾ? ಮಳೆ ಬಂತು, ನಮ್ಮ ಕಾಂಪೌಂಡಿಗೆ ಬರುತ್ತೆ, ಎಲ್ಲೆಲ್ಲಿ ಲೋ ಲೆವೆಲ್ ಅಲ್ಲೇ ಹೊರಟೋಗುತ್ತೆ. ತತ್ವ ಏನಿದೆ, ಯಾವಾಗಲೂ ಗುಡ್ಡದ ಮೇಲೆ ಮಳೆ ಬಿದ್ದು ಆ ಮಳೆ ಎಲ್ಲಿ ತಗ್ಗು ಪ್ರದೇಶಕ್ಕೆ ಹೋಗಿ ಸಮುದ್ರ ಸೇರುತ್ತೆ. ಸೇರಕ್ಕೆ ಎಲ್ಲಿ ಜಾಗ ಮಾಡಿದ್ದೀರಾ ನೀವು? ಎಲ್ಲ ಕೆರೆ ಎಲ್ಲ ಸೈಡ್ ಮಾಡಿ ಹಂಚಿಬಿಟ್ರಿ. ಅಲ್ಸೂರು ಕೆರೆ, ಅಲ್ಸೂರು ಲೇಕು, ಯಡಿಯೂರು ಲೇಕು, ಯಾವ ಯಾವ ಲೇಕಿತ್ತು ಎಲ್ಲ ತಗೊಳ್ಳೋಣ, ಮಜಾ ಮಾಡಿ ಅಪಾರ್ಟ್ಮೆಂಟ್ ಕಟ್ಕೊಳ್ಳಿ, ಕೋಟ್ಯಾಂತರ ಮಾಡಿ ಅಂತ. ಅದರ ಫಲವೇ ಇದು ಊಟ ಮಾಡಿರ್ತಕ್ಕಂಥದ್ದು. ಯಾವತ್ತು ನಿಮಗೆ ಈ ರಾಷ್ಟ್ರದಲ್ಲಿ ಮನೆ ಕಟ್ಟಬೇಕು ಅಂತ ಆಸೆ ಬಂತು, ಫ್ಲೋರ್ ಮೇಲೆ ಫ್ಲೋರ್ ಏರಿಸ್ತಾ ಇದ್ದೀರಲ್ಲ, ಸದ್ಯದಲ್ಲೇ ಕಾಣ್ತೀರ ಎಷ್ಟೋ ಬಹುಮಡಿ ಕಟ್ಟಡಗಳು ಕುಸಿದು ಹೋಗ್ತವೆ, ನೋಡ್ತಾ ಇರಬೇಕಾದ್ರೆ ನೀವು. ಅದೇ ಕೇತು ರಾಹುಗಳು ಸಮತೋಲನ ಮಾಡೋಕ್ಕಿಬ್ಬರು ಬಂದಿದ್ದಾರೆ. ಪಾಪ ಪುಣ್ಯವನ್ನು ಸಜ್ಜೋಪಾನ ಮಾಡಿ ಪಾಪಕ್ಕೆ ಸರಿಯಾದ ಪುಣ್ಯವಂತರಿರಬೇಕು, ಪಾಪಿಗಳನ್ನು ಅವರು ಕಡಿಮೆ ಮಾಡಬೇಕು. ನಾನು ಯಾರು ಪುಣ್ಯಪುರುಷ ನಾನು ಹೇಳ್ಕೋತಿಲ್ಲ, ನಾನು ದೇವ್ರ ದೃಷ್ಟಿಯಲ್ಲಿ ನನಗೆ ಗೊತ್ತಿಲ್ಲ, ಆದರೆ ನನಗೆ ಗೊತ್ತಿದ್ದಂಗೆ ನಾನು ಯಾವ ತಪ್ಪು ಮಾಡಿಲ್ಲ. ಎಲ್ಲರೂ ಪ್ರಾರ್ಥನೆಯಲ್ಲಿ ಪೂಜೆಯಲ್ಲಿ ತೊಡ್ಕೊಂಡ್ರೆ ಭಾರತಕ್ಕೆ ತುಂಬ ಕ್ಷೇಮವಾಗಿರುತ್ತೆ. ಆದರೆ ಇಲ್ಲಿ ಏನಾಗಿದೆ ಅಂತಂದರೆ, ಇಲ್ಲಿ ರಾಹುಕೇತುಗಳು ಕಣ್ಣು ಕಾಣದ ಗ್ರಹಗಳು. ಜ್ಯೋತಿಷ್ಯಲ್ಲೂ ಕೂಡ ಅವ್ರು ಹೇಳೋದು ತುಂಬ ಕಷ್ಟ.
ಹ್ಞೂ
ಹಿಡನ್ ಅಂದರೆ ಅವ್ರಿಗೇನೋ ಒಂದು ಆತ್ಮಬುದ್ಧಿಯಲ್ಲಿ ಪ್ರೇರೇಪಣೆ ಇರುತ್ತೆ ಅವ್ರಿಗೆ, ಅವರಿಗೆ ಒಂದು ಪ್ರೇರೇಪಣೆ ಆಗುತ್ತೆ ಅವ್ರಿಗೆ. ಸಡನ್ನಾಗಿ ಅವ್ರೇನೋ ಮಾಡಕ್ಕೆ ಬಿಡ್ತಾರೆ ಅವರು.
ಹ್ಞೂ
ಆ ನಿಟ್ಟಿನಲ್ಲಿ ಏನು ಮಾಡ್ತಾರೆ ಅಂತಂದರೆ, ಭೂಮಂಡಲದಲ್ಲಿ ಏನೇನು ದೇವರು ಭಗವಂತ ಸೃಷ್ಟಿ ಮಾಡಿದ್ದಾನೆ, ಮೊದಲು ನಿಮಗೆ ಗೊತ್ತಿದೆ, ಇಡೀ ಪ್ರಪಂಚ ಜ ಜಲಮಯವಾಗಿತ್ತು. ಒಂದು ತತ್ತಿ ಹೊಡೆದು ಆಕಾಶ ಭೂಮಿ ಆಯಿತು. ಬ್ರಹ್ಮನಿಗೆ ವಿಷ್ಣು ಕೆಲಸ ಕೊಟ್ಟ. ಬ್ರಹ್ಮ ನಾನೇ ಶ್ರೇಷ್ಠ ಅಂದ್ಕೊಂಡ, ನೀನು ಶ್ರೇಷ್ಠ ಅಲ್ಲ, ನಾನು ನಿನ್ನ ಬಾಯಲ್ಲಿ ಮನುಷ್ಯನ ಸೃಷ್ಟಿ ಮಾಡು ಅಂತ ಹೇಳ್ದ. ಆಮೇಲೆ ಈಶ್ವರ ಏನು ಮಾಡ್ದ, ನೀ ಸೃಷ್ಟಿ ಮಾಡು, ನೀ ಏನು ಕೊಡ್ತೀಯ ಕೊಡು, ಪಾಪ ಪುಣ್ಯ ಅಳೆದುಬಿಟ್ಟು ಎಲ್ಲವನ್ನು ಮೈನಸ್ ಮಾಡಿಡ್ತೀನಿ ಅಂದ. ಜಲಪ್ರಳಯ ಉಂಟಾಗುವುದೇ ಈಶ್ವರನಿಂದ. ಈಶ್ವರ ಅಂದರೆ ಯಾರವನು? ಕೇತು. ಕೇತುಗೆ ಅಧಿದೇವತೆ ಯಾವುದು? ಈಶ್ವರ. ಕೇತು ಅಂದರೆ ಗಣಪತಿ, ರಾಹು ಅಂದರೆ ಸುಬ್ರಹ್ಮಣ್ಯ ದೇವರು. ಇಡೀ ಉಮಾಮಹೇಶ್ವರನ ಪರಿವಾರ, ಶಿವ, ಪಾರ್ವತಿ, ಸುಬ್ರಹ್ಮಣ್ಯ, ಸ್ಕಂದ, ಇಷ್ಟೇ ಜನ ಈ ಪ್ರಪಂಚದಲ್ಲಿ ಅವರು ಅವ್ರ ಕೈಲಿದೆ, ಅವ್ರ ಕೈಲಿ. ವಿಷ್ಣು ಪಾಪ ಕೇಳಿದ್ರೆ ಕೊಟ್ಬಿಡ್ತಾನೆ ಪಾಪ, ತುಂಬ ಒಳ್ಳೆಯವನು.
ಗುರು ಗುರುಗಳೇ
ಆದರೆ ಇದನ್ನು ಸುಧಾರಿಸ್ಕೋಬೇಕಾದ್ರೆ ಜಲಕಂಟಕ ಇರಬಾರ್ದು, ಬಿರುಗಾಳಿ ಬೀಸಬಾರ್ದು. ನೋಡಿ, ವಾಯುತತ್ವ ಪಂಚತತ್ವಗಳಿದೆ. ಪೃಥ್ವಿ ಪೃಥ್ವಿ ಆಕಾಶ, ವಾಯು, ವರುಣ, ಅಗ್ನಿ, ಐದು ಐದು ತತ್ವಗಳಲ್ಲಿರ್ತಕ್ಕಂಥದ್ದನ್ನು ಪ್ರಪಂಚ ನಿರ್ಮಾಣ ಮಾಡಿರ್ತಕ್ಕಂಥ ಶಾಸ್ತ್ರ ಅಂತ ಯಾರು ಸುಳ್ಳು ಹೇಳೋಕ್ಕಾಗತ್ತೆ?
ಗುರುಗಳೇ, ಈ ಚತುರ್ಗ್ರಹಗಳ ಸ್ಥಾನಪಲ್ಲಟದಿಂದ ನೀವು ಹೇಳಿದ್ರೆ ಈಗ ಜಲಕಂಟಕ ಉಂಟಾಗುತ್ತೆ ಹಾಗೂ ಪ್ರಾಕೃತಿಯ
ಅದು ಅವಶ್ಯವಾಗಿ ಭಾರತ ಉದ್ದಗದಲ್ಲಿದೆ, ಈಗ ಇಲ್ಲಿ ಶುರುವಾಗಿದೆ. ಇನ್ನೂ ಒಂದೇನೋ ನಡೆಯುತ್ತೆ ಈ ರಾಷ್ಟ್ರದ, ಈ ಬೆಂಗಳೂರಲ್ಲೇ ಇನ್ನೊಂದೇನೋ ನಡೆಯುತ್ತೆ.
ಪ್ರಾಕೃತಿಕ ಇದರ ಮೇಲೆ ಪರಿಣಾಮ ಬೀರುತ್ತೆ.
ಹೌದು, ಜಲಕಂಟಕ ಹಾಗೆ.
ಆದರೆ.